ಇನ್ನು ನಮ್ಮ ನಿಷ್ಠೆ ನಮ್ಮ ನಾಯಕರಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ. ಸಿಎಂ ಯಾವ ಅರ್ಥದಲ್ಲಿ ಇವತ್ತು ಹೇಳಿಕೆಯನ್ನ ಕೊಟ್ಟಿದ್ರಲ್ಲ ಅದು ಗೊತ್ತಿಲ್ಲ. ಸಿಎಂ ರಾಜೀನಾಮೆ ಹೇಳಿಕೆಗೆ sudhakar ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಪಕ್ಷ ಏನೇ ಹೇಳಿದ್ರು ಮಾಡ್ತೇವೆ ಎನ್ನುವಂತ ಸಂದೇಶ ನೀಡಿದ್ದಾರಷ್ಟೇ yediyurappa ನವರು. yediyurappa ನವರು ಅವರನ್ನ ನಂಬ್ಕೊಂಡೇ ನಾವು ಬಂದಿದ್ದು, ಇದಕ್ಕೆ ವಿಶೇಷ ಅರ್ಥ ಬೇಡ ಅಂತ ಹೇಳಿದ್ದಾರೆ sudhakar, ಆರೋಗ್ಯ ಸಚಿವ.
ಅಭಿವೃದ್ಧಿ ಕೆಲಸದಲ್ಲಿ ತೊಡಗಿಸ್ಕೊಳ್ತೀನಿ.
ಸರ್, ಮುಖ್ಯಮಂತ್ರಿ ಆದ್ಮೇಲೆ yediyurappaನವರು ಈ ಫಸ್ಟ್ ಟೈಮ್ ಈ ರೀತಿ ಹೇಳಿಕೆ ಕೊಟ್ಟಿದ್ದು, ಅಂದ್ರೆ ಸೆಕೆಂಡ್ ಹಂತದ ನಾಯಕರಿದ್ದಾರೆ ಇಲ್ಲ ಹೇಳುವಂಥದ್ದು ಸುಳ್ಳು.
ನಾನು ರಾಜೀನಾಮೆ ಕೊಡೋಕ್ಕೆ.
ಪಕ್ಷದ ಹೈಕಮಾಂಡ್ ಎಲ್ಲಿ ತನಕ ವಿಶ್ವಾಸ ಇಟ್ಟಿರುತ್ತೋ ಅಲ್ಲಿ ತನಕ ನಾನು ಮುಂದುವರಿತೇನೆ ಹೇಳುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಇದು ಯಾಕೆ ಇದು ವಿಶೇಷ ಅಂತ ಅನ್ಸತ್ತೆ ಅಂದ್ರೆ ಇದು
ಇಲ್ಲ, ಖಂಡಿತ ಅಲ್ವಾ. ಈಗ ಅವರು ಬಿಜೆಪಿಯಲ್ಲಿ ಅಗ್ರಮಾನ್ಯ ನಾಯಕರು. ಬಿಜೆಪಿ ಕರ್ನಾಟಕದಲ್ಲಿ ಇಲ್ದಿರ ಇರುವಾಗ ಅದನ್ನು ಹಂತ ಹಂತವಾಗಿ ಅವರು ಅನಂತ್ ಕುಮಾರರು, ದಿವಂಗತ ಅನಂತ್ ಕುಮಾರ್ ಅವರು, ಇವರೆಲ್ಲರೂ ಕೂಡ ಪಕ್ಷವನ್ನ ಬಹಳಷ್ಟು ಶ್ರಮಪಟ್ಟು ಕಟ್ಟಿದ್ದಾರೆ. ರಾಜ್ಯದ ಉದ್ದಗಲಕ್ಕೂ ಪ್ರವಾಸ ಮಾಡಿ ಅನೇಕ ವರ್ಷಗಳು, ದಶಕಗಳ ಅವರ ಹೋರಾಟ ಇದೆ. ಪ್ರಾರಂಭದಿಂದಲೂ ಕೂಡ RSSನ ಹಿನ್ನೆಲೆಯಿಂದ ಬಂದಿರತಕ್ಕಂಥವರು. ಹಾಗಾಗಿ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರ ಒಂದು ಅಪ್ರತಿಮ ಹೋರಾಟ ಏನಿದೆ ಅದು ಖಂಡಿತವಾಗಿಯೂ ಕೂಡ ಪಕ್ಷಕ್ಕಿದೆ. ಅವ್ರು ಯಾವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ ನನಗೆ ಗೊತ್ತಿಲ್ಲ. ಆದರೆ ನಾವೆಲ್ಲ ಕೂಡ ಪಕ್ಷಕ್ಕೆ ನಿಷ್ಠಾವಂತರಾಗಿರೋದ್ರಿಂದ ಪಕ್ಷ ಏನು ಹೇಳಿದ್ರು ನಾವು ಮಾಡ್ತೀವಿ ಅನ್ನುವಂತಹ ಒಂದು ಸಂದೇಶವನ್ನು ಕೊಟ್ಟಿರ್ಬೋದೇ ಬಿಟ್ಟರೆ ಅದಕ್ಕೆ ವಿಶೇಷ ಅರ್ಥವನ್ನು ನಾವು ಕಲ್ಪಿಸುವಂಥದ್ದು ಅಗತ್ಯ ಇಲ್ಲ.
ಸಂದೇಶ
ನಾವಂತೂ ಏನು ಹೊರಗಡೆಯಿಂದ ನಾವು ಬಂದಿದ್ದೀವಿ, ಇವತ್ತು ಕಾಂಗ್ರೆಸ್ನಿಂದ ಇರ್ಬೋದು, JDSನಿಂದ ಬಂದಿರ್ಬೋದು, ನಾವೆಲ್ಲ ಕೂಡ ಮಾನ್ಯ yediyurappaನವರು ನಾಯಕತ್ವದಲ್ಲಿ ನಂಬಿಕೆ ಇಟ್ಟು ಅವ್ರು ಮುಖ್ಯಮಂತ್ರಿ ಆಗಬೇಕು, ಅವ್ರು ಮುಖ್ಯಮಂತ್ರಿ ಆಗಲಿ ಅನ್ನೋ ಒಂದು ವಿಚಾರಕ್ಕೇನೆ ನಾವು ಬಂದಿದ್ದೀವಿ. ಹಾಗಾಗಿ ನಮ್ಮ ನಿಷ್ಠೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಭಾರತೀಯ ಜನತಾ ಪಕ್ಷದ ನಿಷ್ಠೆಯನ್ನು ಕಾಯ್ದುಕೊಂಡಿದ್ದೀವಿ. ಪಕ್ಷ ಮತ್ತು ನಮ್ಮ ನಾಯಕರು ಏನು ಹೇಳಿದ್ರೆ ಅದನ್ನು ಶಿರಸಾ ವಹಿಸ್ತೀವಿ.
yediyurappaನವರ ರಾಜೀನಾಮೆ ಹೇಳಿಕೆ ವಿಚಾರಕ್ಕೆ